ಹಾಯ್ ಟಗರು ಪ್ರೇಮಿಗೆ ಎಲ್ಲ ನಮಸ್ಕಾರ ದೋಸ್ತರು. ಇವತ್ತು ನಾವು ಇದು ಅಮೀನಗಡ ಮಾರ್ಕೆಟ್ ದೋಸ್ತರು. ದೋಸ್ತರು ನೋಡ್ತಿರ್ಬೋದು ಮಾರ್ಕೆಟಿಂಗ್ ಎಲ್ಲ ಸ್ಟಾರ್ಟ್ ಆಗತ್ತೆ ನೋಡಿ ದೋಸ್ತರ. ಸ್ವಲ್ಪ ಮರಿಗಳು ಕಮ್ಮಿ ಬಂದವು. ಅದೇ ಥರ ಇವತ್ತಿನ ಮರಿಗಳ ರೇಟ್ ಯಾವ ಥರ ನಡೆದ ಎಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ ದೋಸ್ತರ. ಇಲ್ಲಿ ಕಾಮನ್ ಆಗಿ ಬರ್ತದೆ ದೋಸ್ತರ, ಎಳಗ ಮರಿ ಜಾಸ್ತಿ ಬರ್ತವೆ, ಮತ್ತು ದೊಡ್ಡ ಫೈಟರ್ ಮರಿ ಜಾಸ್ತಿ ಬರ್ತದೆ ದೋಸ್ತರ. ಅಂದ್ರೆ ಆಟದ ಮರಿಗಳೆಲ್ಲ ಬರ್ತದೆ ದೋಸ್ತರ. ಅವು ಯಾವ ಥರ ರೇಟ್ ನಡೆದವು ಮತ್ತು ಯಾವ ಥರ ಮಾರ್ಕೆಟಿಂಗ್ ಐತಿ ಎಲ್ಲ ನಿಮ್ಗೆ ಪೂರ್ತಿ ವಿಡಿಯೋ ತಿಳಿಸ್ಕೊಡ್ತೀನಿ ದೋಸ್ತರ. ನೀವು ಇನ್ನೂ ನಮ್ಮ ವಿಡಿಯೋ ಹೊಸ್ದಾಗಿ ಏನಾರ ನೋಡ್ತಿದ್ರೆ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಮಗ್ಳು ಬರ್ ಬೆಲ್ಲಕ್ಕೆ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ದೋಸ್ತರ ನೆಕ್ಸ್ಟ್ ಹಾಕು ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತೈತಿ. ಬರ್ರಿ ದೋಸ್ತರ, ವಿಡಿಯೋ ಶುರು ಮಾಡೋಣ. ಬರ್ರಿ ದೋಸ್ತರ, ಎಳಗ ಮರಿಯಿಂದ ಸ್ಟಾರ್ಟ್ ಮಾಡೋಣ ದೋಸ್ತರ. ಇಲ್ಲಿ ನೋಡ್ತಿರ್ಬೋದು ಇವೆಲ್ಲ ಬಕ್ರೀದಿಗೆ ರೆಡಿ ಆದಂಥ ಮರಿಗಳು, ಆಲ್ರೆಡಿ ರೆಡಿ ರೆಡಿ ಆದಂಥ ಮರಿಗಳು. ಹಾ ಇವು ದೋಸ್ತರ ಇವನ್ ಯಾಕೆ ತೋರ್ಸಾಕತ್ತೀನಿ ಅಂತ ಹೇಳಿದ್ರೆ ನಮ್ಮ ಫ್ರೆಂಡ್ ಸೀಮಕ್ಕ ಅಲ್ಲಿದೆ ನೋಡಿ, ತುಮಕೂರಿಂದ ಬಂದಿದ್ದಾರೆ. ಇದರಲ್ಲಿ ಹತ್ತು ಮರಿ ಕೇಳ್ತಾ ಇದ್ದೇನೆ, ಹತ್ತು ಮರಿ ಇದರಲ್ಲಿ ಸೆಲೆಕ್ಟ್ ಮಾಡಿ ಕೇಳ್ತಾ ಇದ್ದೇನೆ. ಅವಂದೇ ಸ್ವಲ್ಪ ಎಕ್ಸ್ಪ್ಲೇನ್ ಕೊಡ್ಬೇಕಂತ ಮಾಡ್ತಾ ಇದ್ದೀನಿ. ಸೀಮಕ್ ಎಷ್ಟು ಹೇಳ್ತಾರೆ ಫೈನಲ್? ಇಪ್ಪತ್ಮೂರು ಫೈನಲ್. ನೀನ ಎಷ್ಟು ಕೇಳಿದೆ? ಒಳಗೆ ಹತ್ತೊಂಬತ್ತು ಸಾವಿರ. ಇದ್ರಾಗ ಹತ್ತು ಮರಿ ಹತ್ತೊಂಬತ್ತು ಸಾವಿರದಂಗ ಸೆಲೆಕ್ಟ್ ಮಾಡಿ ಕೇಳಾಕತ್ತಾರ ನೋಡ್ರಿ. ಆದ್ರ ಕೊಡೋಲ್ರು ಫೈನಲ್ ಇಪ್ಪತ್ಮೂರು ಹೇಳಕತ್ತಾರಂತ ನೋಡ್ರಿ. ಅವ್ರಿಗೆ ಅವ್ರಿಗೆ ನಾಲ್ಕು ಸಾವಿರ ಡಿಫೆಂಡ್ ಇದೆ. ಹದಿನೆಂಟುವರೆಗೆ ಅವ್ರಿಗೆ ಕೇಳಿದೆ, ಇವ್ರು ಹತ್ತೊಂಬತ್ತು ಸಾವಿರ ಹೇಳಿದ್ರಿ.
ಅಣ್ಣ ಜಾಸ್ತಿ ಮಾಡಿದಾನೆ. ಇರ್ಲಿ ಕೊಡು, ತೆಗಿ ಬರೀ.
ನೋಡ್ತಿರೋದು ಮರಿಗಳೆಲ್ಲ ಚೆನ್ನಾಗದ ನೋಡ್ರಿ. ನನಗೆ ಅನ್ಸಮಟ್ಟಿಗೆ ಒಂದು ಮೂವತ್ತರಿಂದ ಮೂವತ್ತೈದು ಅಬೋ ಇರುವಂತ, ಮೂವತ್ತೈದು ಕೆ ಜಿ ಅಬೋ ಇರುವಂತ ಮರಿಗಳೆಲ್ಲ ಮರಿಗಳು ಚೆನ್ನಾಗಿದೆ. ರೇಟೇ ಸೆಟ್ ಆಗ್ತಾ ಇಲ್ಲ.
ಕೊಡಲ್ಲ ಸಿದ್ದಪ್ಪ, ಒಳ್ಳೆ ಮಾತು. ಹತ್ತೊಂಬತ್ತು ಸಾವಿರ. ಹತ್ಮರಿ ಅಂದ್ರೆ ಇವಾಗ ಪೇಮೆಂಟ್ ಎಷ್ಟು ತಗೋದು ಅಷ್ಟೇ ತಗೋತೀನಿ.
ಇಲ್ಲ ಇಲ್ಲ ಅಮೌಂಟ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಹಂಗಾಗಿ ಮತ್ತೆ ಕಮ್ಮಿ ತಗೋತಾರಂದೆ.
ಪ್ರಾಬ್ಲಮ್ ಐತೆ. ನಾ ಮಾತಾಡ್ಕೊಂಡೆ ಬಂದಿದ್ದವರಿಗೆ ಎರಡ್ ಮೂರ್ ದಿವಸದಿಂದ ಫೋನ್ ಮಾಡ್ಕೊಂಡೆ ಮಾತಾಡ್ಕೊಂಡ್ ಬಂದಿದ್ದು. ಉದ್ರಿ ಹಾಕ್ತೀನಿ ಅಂದ, ಉದ್ರಿ ಅಂದ್ರ ನಂಗ್ ಉದ್ರಿ ಬೇಡ ಅಣ್ಣ, ನನ್ಗೆ
ಉದ್ರಿ ಬೇಡ ಈಗ ಅವ್ರು ಇದನ್ನ ಎಷ್ಟು ಕೇಳ್ತಾರ ಅಷ್ಟರ ಕೊಡ್ರಿ.
ಎಂಟು ಮರಿ ಕೇಳ, ನಾ ಇಲ್ಲ ಅಂತ ಹೇಳಕತ್ತಿಲ್ಲ.
ಹಾ
ಎಂಟು ಮರಿನ ಒಯ್ಲಿ ಬೇಡ ಅಂದಿಲ್ಲ.
ಹಾ
ಮ್ಯಾಗ ಅಂದ್ರ ಮರಿ ಆತ.
ಮ್ಯಾಗ ಮುಂದೆ ಅವ್ರಿಗೆ ಒಂದ್ ಸ್ವಲ್ಪ ಇದು ಅಲ್ಲಿ ಮತ್ತೇನಲ್ಲ ಕಾಯಂ ತಗೊಂಡ್ ಹೋಗೋರು
ಈಗ ನಾನ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಹಿಂಗ ಅವ್ ಎಂತ ಹಿಡ್ಕೊಂತಾರ ನನಗೆ ಗೊತ್ತೈತಿ.
ಅಲ್ಲ. ಇರ್ಲಿ ಬ್ರದರ್, ಈಗ ನೀನು ಸಾಯ್ಬಾರ್ದು ಅವ್ರು ಸಾಯ್ಬಾರ್ದಲ್ಲ.
ನೋಡ್ ದೋಸ್ತರ, ನಮ್ಮ ಫ್ರೆಂಡ್ ಮತ್ತೆ ಇನ್ನೂರು ರೂಪಾಯಿ ಜಾಸ್ತಿ ಕೇಳ್ದ, ಹತ್ತೊಂಬತ್ತು ಸಾವಿರದ ಇನ್ನೂರು ಕೇಳ್ದ. ಅವ್ರೇನು ಕೊಡೋ ಮಾತೆ ಮಾತಾಡ್ತಾ ಇಲ್ಲ. ದೋಸ್ತರು ನೋಡ್ರಿ, ಇವನೇನು ಕೇಳಿದ್ರು ದೋಸ್ತರ, ಹತ್ತೊಂಬತ್ತು ಸಾವಿರ ಇನ್ನೂರು ತನಕ ಕೇಳಿದ್ವಿ. ಅವ್ರು ಇಪ್ಪತ್ತು ಸಾವಿರ ಮೇಲೆ ಮಾತಾಡಂತಾರ. ವ್ಯಾಪಾರ ಆಲ್ಮೋಸ್ಟ್ ಕ್ಯಾನ್ಸಲ್ ಆಗೋ ಪೊಸಿಷನ್ ಇದೆ ನೋಡು. ರೇಟ್ ಆದ್ರೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಬರ್ರಿ, ಇಲ್ಲದ ಬರ್ರಿ. ನೋಡ್ತಿರ್ಬೋದು ನೀವು, ಇವೆಲ್ಲ ಒಂದು ಟೂ ತ್ರೀ ಫೋರ್ ಮಂತ್ಸ್ ಇರುವಂತ ಮರಿ. ಮಾಲಕ್ರ, ಹೆಂಗೆ ಹೇಳ್ತೀರಿ ಇವ್ನ?
ಹೇಳ್ರಿ ಸಟನ.
ಸಟ್ಟ ಹೆಂಗೆ ಹೇಳ್ತೀರಿ?
ಹದಿನಾಲ್ಕುವರೆ ಹಂಗೆ ಒಯ್ರಿ.
ಹದಿನಾಲ್ಕೂವರೆ. ಹಾ, ನಡತ್ತೆ ನೆನೆ ವ್ಯಾಪಾರ.
ಹ್ಞೂ, ಹತ್ತುವರೆ ಹಂಗೆ ಇದು, ಹತ್ತುವರೆ ಹನ್ನೊಂದು ಸಾವಿರ ಕೇಳ್ತಾರೆ.
ಹತ್ತುವರಿಂದ ನಡೆದೈತಿ ನೋಡೋ ಸರ್, ಹತ್ತುವರಿ ಮ್ಯಾಲ ನಡದಂತ. ಮತ್ತೆ ನಿಮ್ಮ ಟಾರ್ಗೆಟ್ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಾವು ಹನ್ನೊಂದು ಹನ್ನೊಂದುವರೆ ಬಂದ್ರೆ ಕೊಡೋದು.
ಹನ್ನೊಂದುವರೆ ಮ್ಯಾಲ ಬಂದ್ರೆ ಕೊಡ್ತೀರಿ. ನೋಡೋ ಸರ್, ಹನ್ನೊಂದು ಹನ್ನೊಂದುವರೆ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ ಎಲ್ಲ. Three to four months live weight ಬಂದ್ಬಿಟ್ಟು ಒಂದು ನನಗೆ ಅನ್ಸಿಬಿಟ್ಟಾಗ ಒಂದು twenty to twenty five live weight ಬರುವಂಥ ಮರಿಗಳು. ಚೆನ್ನಾಗಿದೆ ತೊಳಕಡ್ಡಿ. ದೋಸ್ತರು ನೋಡ್ರಿ, ಇವತ್ತು ಅಮೀನಗಡ ಮಾರ್ಕೆಟ್ ದೋಸ್ತರ. ಆ ನೋಡ್ತಿರ್ಬೋದು, ಮರಿಗಳು ಬಂದವ್ ನೋಡ್ ದೋಸ್ತರ. ಮರಿಗಳು ಬಂದು ವಾಪಸ್ ಮಾರ್ಕೆಟಿಂಗ್ ಒಳ್ಳೆ ಮಾರ್ಕೆಟಿಂಗ್ ಐತಿ ನೋಡ್ ದೋಸ್ತರ. ತಗೊಳ್ಳೋರು ಯಾವ ತರ ಇದಾರೆ ನೋಡ್ ದೋಸ್ತರ. ಫುಲ್ ರಶ್ ಐತಿ, ಆ, ತಗೊಳ್ಳೋರೆಲ್ಲ ಜಾಸ್ತಿ ಅದ್ರ. ಹಂಗಾಗಿ ಇವತ್ತು ಮರಿಗಳು ಸ್ವಲ್ಪ ರೇಟ್ ದುಬಾರಿ ಆಗ್ತಾವ ನೋಡ್ ದೋಸ್ತರ. ಆಲ್ಮೋಸ್ಟ್ ಬೇಕಾದ್ರೆ ನಿಮ್ಗೆ ತಿಳಿಸ್ಕೊಡ್ತೀನಿ, ದುಬಾರಿ ಆಗ್ತದ ದೋಸ್ತರ, ಗ್ಯಾರಂಟಿ. ದೋಸ್ತರ ನೋಡ್ರಿ, ಇಲ್ಲಿ ಕರಿಗಣ್ಣಿನ ಮರಿ ಇದೆ ನೋಡ್ ದೋಸ್ತರ. ನೋಡ್ತಿರ್ಬೋದು, ವ್ಯಾಪಾರ ನಡೆದ ನೋಡ್ ದೋಸ್ತರ. ಯಾವ ತರ ಕೇಳ್ತಾರ ಕೇಳುವಂತ ತಡ್ರಿ ದೋಸ್ತ. ಕೇಳಿದ್ರೇನ? ಹೆಂಗ್ ಕೇಳಿದ್ರಿ? ಎಂಟು ವರಿ, ಎರಡು ಜೋಡಿ ನೋಡೋದು. ಎರಡು ಜೋಡಿ ಎಂಟೂವರೆ ಕೇಳಿದ್ರಂತ. ಮಾಲಕ್ರ ಹೆಂಗ್ ಹೇಳಿದ್ರ? ಮಾಲಕ್ರ ಹೆಂಗ್ ಹೇಳಿದ್ರಿ ನೀವು?
ಹನ್ನೆರಡುವರೆ.
ಹನ್ನೆರಡುವರಿ. ನೋಡ್ ದೋಸ್ತರ, ಒಂದೊಂದು ಮರಿ ಆ, ಹನ್ನೆರಡುವರೆ ಇವ್ರು ಹೇಳಿದ್ರಂತ. ಅವರು ಅನ್ನೋರು ಎಂಟೂವರೆ ಕೇಳಿದ್ರು ನೋಡ್ರಿ. ಅಲ್ಲಿ ಏನದ್ರಲ್ಲ ಅವ್ರು ಕೇಳಿದ್ರು. ಆ, ಅವ್ರಿಗೆ ಇವ್ರಿಗೆ ಸ್ವಲ್ಪ ದೂರ ಐತಿ. ನೋಡೋಣ, ಆಗ್ತಾವ ಇಲ್ಲ ವ್ಯಾಪಾರ. ಯಾವ್ರನ್ನ ಮಸೀದಿ ವಿಡಿಯೋ ನೋಡ್ತೀರನ? ಹೌದಾ, ಚೆನ್ನಾಗ್ ಬರ್ತಾವ ವಿಡಿಯೋ. ಹಾಂ ನೋಡ್ರಿ, ವ್ಯಾಪಾರ ಕ್ಯಾನ್ಸಲ್ ಆಯ್ತು ನೋಡ್ರಿ. ಅವ್ರು ಹೋದ್ರು, ರೇಟ್ ಜಾಸ್ತಿ ಐತೆ ಅಂತ ಹೋಗ್ಬಿಟ್ರು. ಬರ್ರಿ ದೋಸ್ತ, ಇಲ್ಲಿ ವ್ಯಾಪಾರ ನಡೆದಂಗ ಬರ್ರಿ ದೋಸ್ತ. ನೋಡ್ತಿರ್ಬೋದು, ಇವೆಲ್ಲ ನನಗನ್ಸಿ ಮಟ್ಟಾಗ ಫೋರ್ ಟು ಫೈವ್ ಮಂತ್ಸ್ ಅಥವಾ ಸಿಕ್ಸ್ ಮಂತ್ ಇರುವಂತ ಮರಿ. ವ್ಯಾಪಾರ ನಡೆದಿದೆ ನೋಡ್ರಿ. ಕೇಳ್ತಾ ಇದ್ರೇನ? ಅವ್ರು ಕೇಳ್ತಾ ಇದಾರ ಅಮ್ಮ.
ಒಂದ ಮರಿ ಹಂಗ.
ಒಂದೇ ಯಾವ್ದು ಕೇಳ್ತಿದಾರೆ? ಯಾವ್ದು ಕೇಳಿದ್ರಿ ಮಾಲಕ್ರ? ಯಾವ್ದು ಕೇಳಿದ್ರಿ? ಮಲ್ಕೊಂಡಿದೆ ಏನ್ರಿ? ಹಾ ಹಾ ದೋಸ್ತ, ಇಲ್ಲಿ ಮಲ್ಕೊಂಡಿದೆ ಅಂತೆ. ಒಂದ್ ಮರಿ ಕೇಳ್ತಾ ಇದ್ದಾರೆ ನೋಡ್ರಿ. ಹೆಂಗ್ ಕೇಳಿದ್ರಿ? ಹೆಂಗ್ ಕೇಳಿದ್ರಿ?
ಹೇಳ್ರಿ ರೇಟ್ ಹೇಳ್ರಿ ಅದಕ್ಕೆ ನಿಮ್ ರೇಟ್ ನೀವು.
ಹದಿನೈದುವರೆ ಕೇಳಕತ್ತೀವಿ.
ಹದಿನೈದುವರೆ ನೋಡೋ ಈ ಮರಿ ನೋಡೋ ಸರ್, ಹದಿನೈದುವರೆ ಕೇಳಿದ್ರಂತ. ನೀವ್ ಹೆಂಗ್ ಹೇಳಿದ್ರಿ ಮಾಲಕ್ರ?
ನಾವು ಹದಿನೇಳುವರೆ ಹೇಳಿ.
ಹದಿನೇಳುವರೆ ಫೈನಲ್?
ಫೈನಲ್ ನೋಡಿ ಹೆಚ್ಚು ಕಮ್ಮಿ ಮಾಡಿ.
ಹೆಚ್ಚು ಕಮ್ಮಿ ಮಾಡ್ರಿ, ಇನ್ನ ರೇಟ್ ಹೇಳಾಗತ್ರಿ. ಹಾ ನೋಡೋ ಸರ್, ಹದಿನೇಳುವರೆ ರೇಟ್ ಹೇಳಂತ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು ನೋಡ್ರಿ. ಈ ಮರಿ ನೋಡ್ತಿರ್ಬೋದು ನೀವು, ಹದಿನೈದು ಸಾವಿರಕ್ಕೆ ಅವ್ರು ಕೇಳಿದ್ರು ನೋಡ್ರಿ. ಅಣ್ಣ ಸ್ವಲ್ಪ ತೋರ್ಸಣ ಅಂದ್ರೆ ಗೊತ್ತಾಗ್ಬಿಡ್ಲಿ ರೇಟ್. ಹಾ ಈ ಮರಿ ನೋಡ್ದ ನೋಡ್ತಿರ್ಬೋದು, ಒಳ್ಳೆ ಲೆಂತ್ ಐತಿ, ಸ ತೂಕನೂ ಐತಿ ನೋಡ್ರಿ. ಒಂದು ಇಪ್ಪತ್ತೈದರಿಂದ ತರ್ಟಿ ಕೆ ಜಿ ಇರುವಂತ ತೂಕ. ನನಗನ್ಸಿ ಮಟ್ಟ ಒಂದು ಹದಿನಾರು ಸಾವಿರಕ್ಕೆ ಆಗ್ಬೋದು ಅನ್ಸುತ್ತೆ. ಇನ್ನು ಕೇಳ್ತಾ ಇದಾರೆ. ಈ ಮರಿ ನೋಡ್ರಿ, ವ್ಯಾಪಾರ ಆಗ್ಲಿಲ್ಲ, ಮಿಜ್ ಮಿಜಿದೆ, ಇರ್ಲಿ ಪರವಾಗಿಲ್ಲ. ದೋಸ್ತರು ನೋಡ್ರಿ, ಇವೇನ್ ಮರಿ ಅದಾವ ದೋಸ್ತರ, ನಾವು ಜಸ್ಟ್ ತಗೊಂಡ್ವಿ. ಆ ಇವಾಗ ದೋಸ್ತರ ವ್ಯಾಪಾರ ಮಾಡ್ಕೊಂಡು ನೋಡಿ ದೋಸ್ತರ, ಇವು ಒಂದೊಂದ್ ಮರಿಗೆ ಇಪ್ಪತ್ತು ಸಾವಿರ ರೇಟ್ ಆಗಿದೆ ನೋಡಿ ದೋಸ್ತರ. ಇವು ಸೀಮಕ್ಕ ನನ್ನ ಫ್ರೆಂಡ್ ತುಮಕೂರವ್ರು. ಆ ಸೀಮಕ್ಕ ಮರಿ ಹೇಗೆ ಅನ್ಸಿದ್ವು?
ಚೆನ್ನಾಗೈತೆ.
ಚೆನ್ನಾಗಿದಾವ? ಆ ರೇಟ್ ಏನ್ ಅನ್ಸಿದೆ?
ರೇಟ್ ಪರವಾಗಿಲ್ಲ.
ಪರವಾಗಿಲ್ಲ, ಮರಿ ತಕ್ಕ ಇದೆ ನೋಡು ದೋಸ್ತರ. ಇವಾಗ ಜಸ್ಟ್ ಅವನು ನಾನು ಸೇರೆ ತಗೊಂಡಿದ್ದ ದೋಸ್ತರ ಇವನ್ನ. ಆ ಮರಿ ನೋಡ್ತಿರ್ಬೋದು ನಾವು, ಒಂದು ಆರರಿಂದ ಏಳು ಮರಿ ಮಾತ್ರ ನಲ್ವತ್ತರಿಂದ ಐವತ್ತು ಕೆ ಜಿ ಬರುವಂತ ಲೈವ್ ವೇಟ್ ಬರುವಂತ ಮರಿಗಳು ದೋಸ್ತರ. ಹಾ ಇವಾಗ ಜಸ್ಟ್ ವ್ಯಾಪಾರ ಮಾಡ್ಕೊಂಡು ಅವರೇ ಕೊಟ್ಟವ್ರ ಮಾಲಕರು ಪೇಂಟಿಂಗ್ ಏನ್ ಮಾಡ್ತಾ ಇದ್ರಲ್ಲ, ಆ ಈ ಗಾಡಿಗೆ ಹಾಕಿ ಕಳ್ಸತ್ತೀನಿ ನೋಡ್ರಿ, ಎಮ್ ಟಿ ಎಸ್ ಗಾಡಿಗೆ. ಇದು ಒಂದ್ಬಿಟ್ಟು ಎಲ್ಲ ನೋಡ್ತಿರ್ಬೋದು, ಈ ತರ ಮಾರ್ಕ್ ಮಾಡೋದು ಅಂದ್ರೆ ಮರಿಗಳು ಜಾಸ್ತಿ ಇರ್ತಾವಲ್ಲ, ಕನ್ಫ್ಯೂಸ್ ಆಗ್ಬಾರ್ದು ಅಂತಂದು ಈ ತರ ಮಾರ್ಕ್ ಮಾಡ್ತಾ ಇದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ತೋರಿಸ್ತೀನಿ ಇಲ್ಲಿ. ಇಲ್ಲಿ ನೋಡಿ, ಅಲ್ಲಿ ಏನ್ ಮಾರ್ಕ್ ಮಾಡ್ತಾ ಇದ್ರಲ್ಲ ಆ ತರ ಮಾರ್ಕ್ ಮಾಡಿ ಇವಾಗ ಗಾಡಿಗೆ ಲೋಡ್ ಮಾಡಿ ಕಳಿಸ್ತೀವಿ ನೋಡ್ರಿ. ತುಮಕೂರಿಗೆ ಹೋಗ್ತಾವ ನೋಡ್ರಿ. ಆ ರೇಟ್ ಬಂದ್ಬಿಟ್ಟು ಇಪ್ಪತ್ತು ಸಾವಿರ ಒಂದೊಂದ್ ಮರಿಗೆ. ದೋಸ್ತರು ನೋಡ್ರಿ, ಇಲ್ಲೆಲ್ಲ ಅದ ನೋಡ್ದ ದೋಸ್ತರ ವಾತ. ನನಗೆ ಅನ್ಸಿ ಮಟ್ಟಿಗ ಆ ಟೂ ತ್ರೀ ಮಂತ್ಸ್ ಒಳಗಡೆ ಇರುವಂತ ವಾತಗಳು ಇವೆಲ್ಲ. ಇವು ವ್ಯಾಪಾರ ಆಗಿದೆ ನೋಡ್ ದೋಸ್ತರ, ಜಸ್ಟ್ ಅವ್ರ ಮಾಲಕರು ಎಂಟು ಸಾವಿರಕ್ಕೆ ಒಂದು ವ್ಯಾಪಾರ ಅದ ಅಂತ ನೋಡ್ರಿ. ಇವೆಲ್ಲ ಒಂದೊಂದು ಒಳ್ಳೆ ಇದಾವೆ, ಒಂದ್ರಲ್ಲಿ ಒಂದು ಅಂತಂದು ಆ ಎಂಟು ಸಾವಿರಕ್ಕೆ ಇವಾಗ ಜಸ್ಟ್ ವ್ಯಾಪಾರ ಅದ ಅಂತ ನೋಡ್ರಿ. ವ್ಯಾಪಾರ ಎಷ್ಟು ಹೇಳಿದ್ರು ದೋಸ್ತರು ನೋಡ್ರಿ, ಈ ವಾತದ್ದು ವ್ಯಾಪಾರ ನಡೆದತ್ ನೋಡಸ್ತ್ರ.
ಅದ ಹೇಳಿನಿ, ಎರಡ್ನೂರು ಕಮ್ಮಿ ಕೊಡು, ಹನ್ನೆರಡುವರೆಗೆ.
ಹನ್ನೆರಡುವರೆಗೆ ಎರಡ್ನೂರು ಕಮ್ಮಿ ಕೊಡು ಅಂತಾರ ನೋಡ್ರಿ.
ಡಬಲ್ ಏಟ್
ಹತ್ತು ಸಾವಿರ ರೂಪಾಯಿ.
ಜೀರೋ ತ್ರೀ.
ನೋಡ್ ದೋಸ್ತ್ರ, ಈ ವಾತ ಸುದ್ದ ಹತ್ತು ಸಾವಿರಕ್ಕೆ ತನಕ ಕೇಳಿದ್ರಿ ನೋಡ್ರಿ. ವಾತದ ರೇಟ್ ನೋಡ್ ದೋಸ್ತ್ರ ಯಾವ ತರ ಅದ, ಸುದ್ದ ಹತ್ತು ಸಾವಿರ ಅಂದ್ರ ಎಷ್ಟಾಯ್ತು ದೋಸ್ತ. ಇವ್ರು ಫೈನಲ್ ಹನ್ನೆರಡು ಹೇಳಿದ್ರಿ ನೋಡ್ರಿ.
ಅಣ್ಣ, ಫೈನಲ್ ಎಷ್ಟು ಹೇಳಿದ್ರಿ ನೀವು?
ಹನ್ನೆರಡು.
ಹನ್ನೆರಡುವರಿ.
ಹನ್ನೆರಡುವರೆ ಹೇಳಿನಿ.
ಹನ್ನೆರಡುವರಿ, ಹನ್ನೆರಡು ಫೈನಲ್ ಹೇಳಿರಿ ನೋಡು ಸರ್. ಫೈನಲ್ ಹನ್ನೆರಡು ಸಾವಿರ ಹೇಳಿದ್ರಿ ಅಂತ ನೋಡ್ರಿ ಇವತ್ತು. ಅವ್ರು ಎಷ್ಟು ಕೇಳಿದ್ರು?
ಅವರು ಹತ್ತುವರೆ.
ಹತ್ತುವರಿ. ನೋಡು ಸರ್, ಅವ್ರು ಹತ್ತುವರೆ ಸಾವಿರ ತನಕ ಕೇಳಿದ್ರಂತ ನೋಡ್ರಿ. ಯಾವ ತರ ಐತಿ ನೋಡ್ರಿ ವಾತ, ಚೆನ್ನಾಗಿ ತೊಳಕ್ ಅಡ್ಡಿ ಇಲ್ಲ. ರೇಟ್ ದುಬಾರಿ ನೋಡಿ ದೋಸ್ತ. ದೋಸ್ತರ ನೋಡ್ರಿ, ಇಲ್ಲೊಂದ್ ಐತಿ ನೋಡ್ರಿ ಗಂಡು ಮೇಕೆ ಅಂದ್ರೆ ವಾತ ದೋಸ್ತ್ರ. ನೋಡ್ತಿರ ಹೈಟ್ ಅಂತ ಯಾವ ತರ ಐತಿ. ನನಗನ್ಸಿ ಮಟ್ಟಿಗೆ ಒಂದು ಫಾರ್ಟಿ ಅಥವಾ ಫಿಫ್ಟಿ ಕೆ ಜಿ ಬರುವಂತ ಆ, ವಾತ ದೋಸ್ತರ ಇದು. ಹೆಂಗೈತ್ರಿ ಮಾಲಕ್ರಿ ವ್ಯಾಪಾರ? ಹೆಂಗ ವ್ಯಾಪಾರ?
ನಾವೇನ್ ಭಾಳ ಹೇಳಿಲ್ಲ.
ಎಷ್ಟು ಐತ್ರಿ ಹೇಳ್ರಿ ಅದ?
ನಲ್ವತ್ತು ಸಾವಿರ ಹೇಳಿ ನಾವು.
ನಲ್ವತ್ತು ಸಾವಿರ ನೋಡು ಸರ್, ನಲ್ವತ್ತು ಸಾವಿರ ವ್ಯಾಪಾರ ಹೇಳತ್ತಾರ ನೋಡ್ರಿ ಈ ವಾತ. ಆ ನಡತೇನ್ರಿ ಮಾಲಕ್ರ? ನನ್ ವ್ಯಾಪಾರ ಕೇಳಕತ್ತಾರ?
ಹೇಳ್ಯಾರ್ರಿ.
ಎಷ್ಟು ತನಕ ಕೇಳ್ಯಾರ?
ಮೂವತ್ತೆರಡರ ತನಕ ಕೇಳ್ಯಾರ.
ಮೂವತ್ತೆರಡು ತನ ನೋಡೋಸ್ರಿ ಇದು ಮೂವತ್ತೆರಡು ಸಾವಿರ ತನ ವ್ಯಾಪಾರ ನಡತ್ತಂತ. ಮತ್ತ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ಫೈನಲ್?
ಮೂವತ್ತಾರು ಆದ್ರೆ ಕೊಡ್ತೇವ್ರಿ.
ಮೂವತ್ತಾರ ಆದ್ರ ನೋಡೋಸ್ರಿ, ಮೂವತ್ತಾರು ಸಾವಿರ ಆದ್ರೆ ಕೊಡ್ತಾರಂತ ನೋಡ್ರಿ. ಯಾವ ತರ ಐತಿ ನೋಡ್ರಿ, ಒಳ್ಳೆ ಲುಕ್, ಒಳ್ಳೆ ತೂಕ ಇರುವಂತ ಆ ವಾತ ದೋಸ್ತ್ರ. ಮೂವತ್ತಾರು ಸಾವಿರ ಆದ್ರೆ ಕೊಡ್ತೀನಿ ಅಂತ ಹೇಳಿದ್ರಿ ನೋಡ್ರಿ ಮಾಲಕ್. ಬರ್ರಿ ದೋಸ್ತ್ರ, ದೊಡ್ಡ ಆಟದ ಮರಿ ಮತ್ತ ಸ ಎಳಗ ಮರಿ, ದೊಡ್ಡ ಎಳಗ ಮರಿ ರೇಟ್ ಕೇಳೋಂಬರ್ರಿ ಯಾವ ತರ ನಡ್ದೈತಿ. ಇಲ್ಲೇ ಐತಿ ನೋಡ್ರಿ. ಇದು ಅನ್ಸ್ಬಿಟ್ಟು ನನಗೊಂದು ಐವತ್ತು ಕೆಜಿ ಮರಿ, ಐವತ್ತೈದು ಐವತ್ತು ಕೆಜಿ ಅಬೋ ಬರುವಂತ ಮರಿಗಳು ಲೈವ್ ವೇಟ್. ತಮ್ಮ ಹೆಂಗೈತಿರಿ ರೇಟ್?
ಅರವತ್ತೈದು.
ಅರವತ್ತ ಐದು ಸಾವಿರ ನೋಡು ದೋಸ್ತ್ರ, ಅರವತ್ತೈದು ಸಾವಿರ ಆ ವ್ಯಾಪಾರ ಹೇಳಾಕತ್ತಾರ ನೋಡ್ರಿ. ಆ ಜೋಡಿಗೆ ಹಾ ಎರಡು ಸೇರಿ ಅರವತ್ತೈದು ಸಾವಿರ ನೋಡು ಸರ್, ಎರಡು ಸೇರಿ ಅರವತ್ತೈದು ಸಾವಿರ ವ್ಯಾಪಾರ ಹೇಳತ್ತಾರ ನೋಡ್ರಿ. ಆ ನಡೆದವನ ವ್ಯಾಪಾರ ನಡೆದಿದ್ಯಾ? ಎಷ್ಟು ತನ ನಡೆದಿದೆ?
ನಲವತ್ತೆರಡು.
ನಲ್ವತ್ತೆರಡು ಸಾವಿರ ತನ ನೋಡು ಸರ್, ನಲ್ವತ್ತೆರಡು ಸಾವಿರ ತನ ವ್ಯಾಪಾರ ನಡೆದಿದೆ ಅಂತೆ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ಬೇಕಂತಿದ್ದೀರಾ? ಐವತ್ತೆರಡು. ಅವ್ರಿಗೆ ನಿಮ್ಗೆ ಹತ್ತು ಸಾವಿರ ಡಿಪೆಂಡ್ ನೋಡು ಸರ್. ಇವು ಜೋಡಿಗೆ ಐವತ್ತೆರಡು ಸಾವಿರ ಬಂದ್ರೆ ಕೊಡ್ತೀನಿ ಅಂತ. ಅಂದ್ರೆ ಒಂದೊಂದ್ ಮರಿಗೆ ಇಪ್ಪತ್ತಾರು ಸಾವಿರ ಟಾರ್ಗೆಟ್, ಒಂದೊಂದ್ ಮರಿಗೆ ಇಪ್ಪತ್ತಾರು ಸಾವಿರ ಟಾರ್ಗೆಟ್ ಆ ಇಟ್ಕೊಂಡು ಇವ್ರು ಹೇಳ್ತಾ ಇದಾರೆ ನೋಡಿ. ಅವ್ರು ಬೇರೆದವ್ರು ನಲವತ್ತೆರಡು ಸಾವಿರ ಕೇಳಿದ್ರೆ ಅಂತ ಹೇಳಿದ್ರೆ ಇಪ್ಪತ್ತೊಂದು ಇಪ್ಪತ್ತೊಂದು ಸಾವಿರಕ್ಕೆ ಅವ್ರು ಕೇಳಿದ್ರೆ ವ್ಯಾಪಾರ ಆಗಿಲ್ಲ. ಅಣ್ಣ, ನಿಮ್ದು ಹೆಂಗ್ ಹೇಳ್ತೀರಾ?
ನಮ್ದು ಇಪ್ಪತ್ಮೂರು ಹೇಳಿ.
ಇಪ್ಪತ್ಮೂರು ನೋಡು ಸರ್, ಇದಕ್ಕೆ ಇಪ್ಪತ್ಮೂರು ಸಾವಿರ ಹೇಳಕತ್ತಾರ ನೋಡ್ರಿ. ಆ ಕೇಳ್ಯಾರ ನನ್ನ ಇದನ್ನ ಯಾರು? ಎಷ್ಟು ಜನ ಕೇಳ?
ಹದಿನೇಳುವರೆ ಕೇಳ.
ಹದಿನೇಳುವರೆ ಮಟ ನೋಡು ಸರ್, ಹದಿನೇಳುವರೆ ಮಟ ನಡತ್ತಂತಿದೆ. ಆ ಇದು ಲೈವ್ ವೇಟ್ ಒಂದು ಮೂವತ್ತು ಬರ್ಬೋದ?
ಹಾಂ, ಇಪ್ಪತ್ತೆಂಟು ಇಪ್ಪತ್ತೇಳು ಬರ್ತದೆ.
ಹಾ ಇಪ್ಪತ್ತ ಇಪ್ಪತ್ತೈದರ ಅಬೋ ನೋಡು ಸರ್, ಇಪ್ಪತ್ತೈದರ ಅಬೋ ಹೇಳಕತ್ತಾರ ಮಾಲಕರು. ಮತ್ತ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ ಮರಿ?
ಟಾರ್ಗೆಟ್ ಹದಿನೆಂಟುವರೆ ಬಂದು.
ಹದಿನೆಂಟುವರೆ ನೋಡು ಸರ್, ಹದಿನೆಂಟುವರೆ ಬಂದ್ರೆ ಕೊಡ್ತಾರಂತ ನೋಡ್ರಿ.
ಹದಿನೆಂಟು
ಇದು ಹದಿನೆಂಟುವರೆ ಮ್ಯಾಪ್ ಬಂದ್ರೆ ಕೊಡ್ತೀರಿ.
ಹದಿನೆಂಟು ಹದಿನೆಂಟುವರೆ.
ಹ್ಮ್ ಹದಿನೆಂಟುವರೆ ಮ್ಯಾಪ್ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ನೋಡ್ತಿರ್ಬೋದು, ಆಲ್ರೆಡಿ ವೇಟ್ ಬಂದ್ಬಿಟ್ಟಿದೆ ನೋಡ್ರಿ ದೋಸ್ತರು. ನೋಡ್ರಿ, ಇಲ್ಲೊಂದ್ ಮರಿ ಐತ್ ನೋಡ, ನೋಡ್ತಿರ್ಬೋದು ನೀವು ಯಾವ ತರ ಐತ್ ನೋಡಸ್ರ. ಕರಿಗಣ್ಣಿಂದ ಸ್ವಲ್ಪ ಕರ್ಚಂಡ ಕಚ್ಚುತ್ತ ಆ ಗಡ್ಡ್ಯಾಗ ಪೇಂಟಿಂಗ್ ಮಾಡ್ರ. ಯಾವ ತರ ಲುಕ್ ಐತಿ ನೋಡಸ್ರ. ಆ ಗಡ್ಡ್ಯಾಗು ಅಸಲಿ ಐತಿ ಮರಿ, ಚಂದ ಐತಿ ನೋಡ್ರಿ. ಆ ನೋಡ್ತಿರೋದು ಹೈಟ್ ಯಾವ ತರ ಐತಿ. ಮಾಲಕ್ರ ಮಾಲಕ್ರ ಎಷ್ಟೆಲ್ಲ ಐತಿ? ಆರಲ್ಲಿ ಆರಲ್ಲಿ ಮರಿ ಅಂತ ನೋಡೋಸ್ತಿರಿ. ಇದು ಎಷ್ಟೇ ವ್ಯಾಪಾರ?
ಐವತ್ತೆರಡು ಸಾವಿರ ನೋಡು ಸರ್, ಐವತ್ತೆರಡು ಸಾವಿರ ವ್ಯಾಪಾರ ಹೇಳತ್ತಾರ ನೋಡ್ರಿ ಈ ಮರಿ. ಆ ನಡತ್ತೇನೆ ವ್ಯಾಪಾರ ಎಷ್ಟು ತನಕ ಯಾರು? ನಲ್ವತ್ತು ಸಾವಿರ ತನ ನೋಡು ಸರ್, ನಲ್ವತ್ತು ಸಾವಿರ ತನ ವ್ಯಾಪಾರ ನಡತ್ತಂತ ನೋಡ್ರಿ ಇದು. ಆ ವೇಟ್ ಎಷ್ಟು ಬರೋದೇನಿದೆ ಲೈವ್ ವೇಟ್? ಅರವತ್ತೈದು ರಬೋ ನೋಡು ಸರ್, ಅರವತ್ತೈದು ರಬೋ ಲೈವ್ ವೇಟ್ ಹೇಳಾಕತ್ತಾರ ಮಾಲಕರು. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ? ನಲ್ವತ್ತೆರಡು ಸಾವಿರ, ಇನ್ನೆರಡು ಸಾವಿರ ನೋಡು ಸರ್, ನಲ್ವತ್ತೆರಡು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಯಾವ ಥರ ಇದೆ ನೋಡೋ ಸರ್, ಚೆನ್ನಾಗಿದೆ, ಹೈಟು ಲೆಂತ್ ಸೂಪರ್ ಆಗಿದೆ. ಆ, ಒಳ್ಳೆ ಕ್ವಾಲಿಟಿ ಮರಿ ಅಂತ, ಆ, ಒಳ್ಳೆ ಕ್ವಾಲಿಟಿ ಮರಿ ನೋಡೋದು ಸರ್ ಇದು. ನೋಡ್ತಿರ್ಬೋದು ಅವ್ರ ಅನ್ನಾರು ಹಿಡ್ಕೊಂಡ್ರೆ ಯಾವ ಥರ ಕಾಣಿಸತ್ತಾರ ನೋಡ್ರಿ ಲುಕ್ ಮರಿದ, ಅವ್ರು ಒಳ್ಳೆ ಸೂಪರ್ ಲುಕ್ ಆಗಿ ಬರತ್ತಾರ ದೋಸ್ತರು ನೋಡ್ರಿ. ಇಲ್ಲೇನ್ ಎರಡು ಅದಾವ ನೋಡ್ರಿ ಸರ್, ಇವು ಪೇಂಟಿಂಗ್ ಮಾಡ್ರೆ ಇವು ಒಳ್ಳೆ ವೇಟ್ ಇರುವಂತ ಮರಿಗಳು. ವಾಪಸ್ ಇಲ್ಲೇ ಐತಿ ನೋಡ್ರಿ, ಚೆನ್ನಾಗೈತಿ. ಆ ಒಳ್ಳೆ ಕ್ವಾಲಿಟಿ ಮರಿ, ಹೈಟ್ ಲೆಂತ್ ನೋಡ್ತಿರ್ಬೋದು. ಇದು ಒಂದು ವಾಪಸ್ ಇದು ಒಂದು ಆ ವ್ಯಾಪಾರ ಆಗಿದೆ ಅಂತ ನೋಡ್ರಿ ಸರ್. ವ್ಯಾಪಾರ ಅಂದ್ರೆ ಎಂಬತ್ತು ಸಾವಿರಕ್ಕೆ ವ್ಯಾಪಾರ ಆಗಿದೆ ಅಂತ. ಅಂದ್ರೆ ಬೆಂಗಳೂರು ಅಲ್ಲಿದ್ದಾರೆ ನೋಡಿ, ಅವ್ರಿಗೆ ವ್ಯಾಪಾರ ಆಗಿದೆ ನಲ್ವತ್ತು ಸಾವಿರ. ನಂಗೆ ಅನ್ಸಿದಾಗಿ ಒಂದು ಅರವತ್ತು ಎಪ್ಪತ್ತು ಕೆ ಜಿ ಇರ್ಬೋದು. ಒಂದೊಂದು ಮರಿ ನಲ್ವತ್ತು ಸಾವಿರಕ್ಕೆ ವ್ಯಾಪಾರ ಆಗಿದೆ ನೋಡ್ರಿ. ನೋಡ್ತಿರ್ಬೋದು ಯಾವ ಥರದ ನೋಡಿ, ಚೆನ್ನಾಗಿದೆ ದೋಸ್ತರು ನೋಡ್ರಿ. ಇಲ್ಲೊಂದು ಮರಿ ಐತಿ ನೋಡೋಸ್ರ, ನೋಡ್ತಿರ್ಬೋದು. ಆ ಮಂತೇಶ್ ಅಣ್ಣವ್ರು ಇದು ನೋಡ್ತಿರ್ಬೋದು, ಸುಳಿ ಬಾಯ್ ಅಣ್ಣವ್ರು. ಆ ಅಣ್ಣ ಎಷ್ಟೆಲ್ಲ ಐತಿ ಇದು? ನಾಲ್ಕಲ್ಲ ನಾಲ್ಕಲ್ ಮರಿ ಅಂತ ನೋಡೋಸ್ರ. ಅಣ್ಣ ಆಟದ ಮರಿನಾ? ಆಟದ ಮರಿ, ಆಟದ ಮರಿನಾ? ಹಾ ಕಣಾಗ ಅನ್ರಿ ಕೊಟ್ರಿ ಅಲ್ಲ, ಕಣಾಗ ಅಣ್ಣ ಎರಡಲ್ಲೇಗ. ಆ ಇದು ವ್ಯಾಪಾರ ಆಯ್ತೇನ? ಎಷ್ಟಕ್ಕಾಯ್ತಣ್ಣ? ಮೂವತ್ತ ಮೂವತ್ತೈದು ಸಾವಿರ ನೋಡೋಸ್ರ, ಮೂವತ್ತೈದು ಸಾವಿರಕ್ಕೆ ವ್ಯಾಪಾರ ಆಗೈತೆ ಅಂತ ನೋಡ್ರಿ. ಇದು ಮರಿ ನೋಡ್ತಿರೋ ಗಡ್ಡೆಗೆಲ್ಲ ಚಲೋ ಇದ್ದಸ್ರ. ಆ ನೀಲ್ ಮರಿ, ಆ ಜಾತ್ರೆ ಮರಿ, ವಾಪಸ್ ಆ ಆಟದ ಮರಿ ಐತಿ. ಸ್ವಲ್ಪ ಮೇಸ್ಕೋಬೇಕು ನೋಡ್ರಿ, ಮೇಸ್ಕೊಂಡ್ರೆ ಸೂಪರ್ ಆಗಿ ಬರುವಂತ ಒಳ್ಳೆ ಕ್ವಾಲಿಟಿ ಮರಿ. ಆ ಯಾವ್ರವ್ರಿಗೆ ಇವ್ರ ತಗೊಂಡ್ರ? ನಿಮ್ದು ಯಾವ್ರನ? ಅಮ್ದಿಯಾಳ, ಅಮ್ದಿಯಾಳವ್ರ ಅಂತ, ಅಮ್ ಅಮ್ದಿಯಾಳವ್ರ ಅಂತ ನೋಡ್ರಿ ಇವ್ರ ಅನ್ನೋರು. ಈಗ ತಗೊಂಡ ವ್ಯಾಪಾರ ಎಷ್ಟೇ ಐತ್ರಿ ಅವ್ರು? ವ್ಯಾಪಾರ ಅವ್ರ ಎಷ್ಟೇ ಐತ್ರಿ ಅವ್ರ ಅನ್ನಾರ ಮಾಲಕ್? ಹಾ ಇಷ್ಟ ಹೇಳ್ರಿ, ನಲ್ವತ್ತೆರಡು ಸಾವಿರ ವ್ಯಾಪಾರ ಹೇಳಿದ್ರಂತ, ಮೂವತ್ತೈದು ಸಾವಿರಕ್ಕೆ ಇವಾಗ ಜಸ್ಟ್ ವ್ಯಾಪಾರ ಮಾಡ್ಕೊಂಡ್ರ ನೋಡ್ರಿ ಇವ್ರ ಅನ್ನಾರ್ ತಗೊಂಡ್ರೆ. ದೋಸ್ತರು ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡ್ ನೋಡ್ತಿರ್ಬೋದು ನೀವು. ಆ ದೋಸ್ತ್ರಿ ನನ್ನ ಎಸ್ಟಿಮೇಟ್ ಏಳರಿಂದ ಎಂಟು ತಿಂಗಳು ಮರಿ ಇರ್ಬೋದು. ಅಣ್ಣ ಎಷ್ಟು ತಿಂಗಳದೈತಿನ?
ಇದು ಎಂಟು
ಎಂಟು ತಿಂಗಳದ್ದು ನೋಡ ಸರ್, ಕರೆಕ್ಟಾಗಿ ನೋಡ್ರಿ, ಎಂಟು ತಿಂಗಳದ ಮರಿ ಅಂತ. ಆ ವ್ಯಾಪಾರ ಎಷ್ಟೈತ್ರಿ?
ಇದು ಮೂವತ್ತೆರಡು.
ಮೂವತ್ತೆರಡು ಸಾವಿರ. ಆಟದ ಮರಿ ನನ್ನ ಆ ಕಣಗಿನ
ಹಾಂ, ಆತದ. ಒಂದು ಮೂರು ರೌಂಡ್ ಆಗಿ ಫೈನಲ್ ತಗೊಂಡಿವಿ.
ಮೂರ್ ರೌಂಡ್ ಆಡ್ತಾ, ಒಟ್ಟು ಆಟ ಆಡ್ತಾ ಕಣಾಗಿಲ್ಲ ನೋಡೋಸ್ರ, ಆಟ ಆಡ್ತಂತ ಕಣಾಗಿಲ್ಲ ಅಂತ.
ಹಾಂ,
ಆ ನಡತ್ತೆ ವ್ಯಾಪಾರ?
ಕೇಳ್ತಾರೆ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಕೇಳ್ತಾರೆ.
ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾವಿರ ತನಕ ನಡತ್ತೆ ನೋಡೋಸ್ರಿ ಈ ಮರಿ, ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾವಿರ ತನಕ ನಡತ್ತಂತ. ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಐದು ಸಾವಿರ ಬಂದು ಕೊಡು.
ಇಪ್ಪತ್ತೈದು ಸಾವಿರ ನೋಡೋಸ್ರಿ, ಇವ್ರ ಟಾರ್ಗೆಟ್ ಇಪ್ಪತ್ತೈದು ಸಾವಿರ ಬಂದ್ರೆ ಕೊಡ್ತಾರಂತ ನೋಡೋಸ್ರ. ಮರಿ ನೋಡೋಸ್ರ, ಗಡ್ಡೆಗೆಲ್ಲ ಯಾವ ಥರ ಐತಿ, ಚೆನ್ನಾಗೈತಿ ಸರ್, ನೋಡಕ್ ಒಳ್ಳೆ ಸ್ಟೈಲಿಶ್ ಐತಿ. ಆ ಇಲ್ಲೇ ಅಮ್ಮಿಂಗಡ್ದಾರ ಸುಳಿ ಬೈ, ಸುಳಿ ಬೈದು ರಮೇಶ್ ಅನ್ನಾರಲ್ಲ, ಮಾದೇಶ.
ಹಾಂ, ಸುಳಿ ಬೈ. ಮಾದೇಶ್.
ಹಾ ಸುಳಿ ಸುಳಿ ಬೈರು ಇವ್ರು ಮಾದೇಶ್ ಅನ್ನೋರು ಇವ್ರದ ನೋಡ್ರಿ ಮರಿ. ಯಾರಿಗಾರ ಬೇಕಾದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ದೋಸ್ತರು ನೋಡ್ರಿ, ಇಲ್ಲೊಂದು ಮರಿ ಐತಿ ನೋಡೋಸ್ತರ, ನೋಡ್ತಿರ್ಬೋದು ನೀವು. ಆ, ಇದು ನಂಗೆ ಅನ್ಸಿ ಮಟ್ಟಿಗೆ ಎಂಟರಿಂದ ಹತ್ತು ತಿಂಗಳು ಇರ್ಬೋದು. ಆ, ಎಷ್ಟು ಎಂಟು ಹತ್ತು ತಿಂಗಳದ್ದು ಐತೆ ನೀ ಮರಿ?
ಎಂಟು ತಿಂಗಳದ ಐದು.
ಎಂಟು ತಿಂಗಳದ್ದು, ಎಂಟು ತಿಂಗಳದ್ದು ಐತೆ ಅಂತ ನೋಡ್ರಿ. ಆ, ನೋಡ್ತಿರ್ಬೋದು, ಇಲ್ಲಿ ಗೆರಿ ಪರಿ ಚೆನ್ನಾಗತ್ತವು. ಇದು ಆಟದ ಮರಿ ಅದು? ಆ ಕಣಗಿನ
ಅಣ್ಣ ಅಂತ ಎರಡು ಪಾಸ್ ಐತೆ ಅಣ್ಣ, ಮೂರನೇ ರೌಂಡಕ್ಕ.
ಹಾ, ಒಟ್ಟು ಮರಿ ಆಡತ್ತಾ ಕಣ ಆಗಿಲ್ಲ, ಕಣ ಆಗಿಲ್ಲ ಅಂತ್ರಿ, ಮರಿ ಆಡತ್ತಂತ ನೋಡ್ರಿ. ಆ, ಮರಿ ಚೆನ್ನಾಗಿದೆ ನೋಡಿ, ಹೈಟ್ ಅಂತ ಐತಿ, ಆಟ ಚೆನ್ನಾಗಿದೆ ಅಂತ್ರಿ ಇದು. ನೋಡೋ ಸರ, ಜವಾರಿ ಮರಿ ನೋಡೋ ಸರ್, ಮರಿ ಚೆನ್ನಾಗೈತಿ. ಆ, ಇದು ಎಷ್ಟು ಐತ್ರಿ ವ್ಯಾಪಾರ?
ಇದು ಮೂವತ್ತೈದು ಹೇಳ್ತೀವಣ್ಣ.
ಮೂವತ್ತೈದು ಕೇಳ್ಯಾರ ಯಾರ?
ಕೇಳ್ರಣ್ಣ, ಇಪ್ಪತ್ತೈದು ಇಪ್ಪತ್ತಾರು ಕೇಳಿದ್ರ.
ಎಷ್ಟು ತನ ಇಡುತ್ತೆ? ಇಪ್ಪತ್ತೈದು ಇಪ್ಪತ್ತಾರು, ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ತನ ಕೇಳತ್ತಾರ. ಮತ್ತೆ ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ರೇಟ್ ಇಪ್ಪತ್ತೆಂಟು ಕೊಡ್ತೀವಿ.
ಇಪ್ಪತ್ತೆಂಟು. ನೋಡೋ ಸರ್, ಇಪ್ಪತ್ತೆಂಟು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ, ಜಾದ್ ಮರಿ. ಆ ನಂಬರ್ ಹೇಳ್ರಿ ಹಂಗಾರೆ ನಿಮ್ದು.
Nine seven four zero five zero two six zero seven.
Nine seven four zero five zero two six zero seven. ನೋಡ್ರಿ ಸರ್, ಹಂಗೆ ಯಾರಿಗಾರು ಬೇಕಾದ್ರೆ ಇವ್ರ ತಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸುಳಿವೆ ಅಲ್ಲ? ಹಾಂ, ಸುಳಿ ಬೇರೆ ನೋಡ್ರಿ, ಕಾಂಟ್ಯಾಕ್ಟ್ ಮಾಡ್ಬೋದು. ದೋಸ್ತರು ನೋಡ್ರಿ, ಇಲ್ಲಿ ಮರಿ ಐತಿ ನೋಡೋಸ್ತರ, ನೋಡ್ತಿರ್ಬೋದು ನೀವು. ಆ, ಕಡ್ಲಿ ಮರಿ ದೋಸ್ತರ, ಸ್ವಲ್ಪ ನೆರಿ ಹೊಡೆದೈತಿ. ಆ ದೋಸ್ತರ, ನಾಲ್ಕಲ್ ಮರಿ ಅಂತ ದೋಸ್ತರ. ಗಡ್ಡೆಗೆಲ್ಲ ಯಾವ ತರ ಐತಿ ನೋಡಸ್ತರ, ಗಡ್ಡೆಗೆ ಅಸಲಿ ಐತಿ ನೋಡಸ್ತರ. ಓಪನ್ ಆ ಗಡ್ಡಿ ಆ ಬ- ಬಂದರ್ ತರ ಕಾಣುತ್ತೆ ದೋಸ್ತರ. ಇವ್ರು ಯಾರು ಇಲ್ಲ, ಸುಮ್ ನಿಮಗ ತೋರಿಸ್ಕೊಡಕತ್ತೀನಿ ನೋಡೋದು. ಕಚ್ ಗಿಚ್ ನೋಡ್ರಿ, ಆಟದ ಮರಿ ಇರ್ಬೋದು ದೋಸ್ತರ. ಅವ್ರು ಯಾರು ಇಲ್ಲ, ಸುಮ್ ಇಲ್ಲಿ ಕಾಣ್ತಾ ನಿಮಗ್ ಪರಿಚಯ ಮಾಡಿ ಕೊಟ್ಟು ನೋಡೋಸ್ತರ. ನಾಲ್ಕಲ್ ಮರಿ ಅಂತ ನೋಡೋಸ್ತರ. ದೋಸ್ತರು ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡೋಸ್ತರ, ಯಾವ ತರ ಐತಿ ನೋಡೋಸ್ತರ. ಹೈಟ್ ಇಲ್ಲ ಅಂತ ಸೂಪರ್ ಐತಿ, ಒಳ್ಳೆ ಕ್ವಾಲಿಟಿ ಮರಿ. ಆ, ಗಡ್ಡೆಗೆಲ್ಲ ಯಾವ ತರ ಐತಿ ನೋಡ್- ನೋಡೋಸ್ತರ. ಇದು ಮೋಸ್ಟ್ಲಿ ಕಚ್ ನೋಡ್ರಿ, ಆಟದ ಮರಿ ಇರ್ಬೋದು. ಆಟದ ಮರಿ ಏನಿದು?
ಆಟದ ಮರಿ ಅಣ್ಣ.
ಆ ಆಟದ ಮರಿ ಅಂತ ನೋಡ್ರಿ ಇದು. ಆ ಎಷ್ಟಲ್ಲ ಐತಿ?
ನಾನು ಎರಡನೇ ಐತಿ ಈಗ.
ಎರಡಲ್ಲಿ ಎರಡಲ್ಲಿಗೆ ಎಷ್ಟು ದಿನ ಐತೆ?
ಒಂದು ಒಂದೂವರೆ ತಿಂಗಳು ಆತನ.
ಒಂದೂವರೆ ತಿಂಗಳು ನೋಡೋಸ್ತರ.
ಒಂದೂವರೆ ತಿಂಗಳು.
ಎರಡಲ್ಲಿ ಬಂದು ಈ ಜಸ್ಟ್ ಒಂದ್ ಒಂದೂವರೆ ತಿಂಗಳು ಆಯ್ತಂತ. ಆ, ಎಷ್ಟು ಆಗತ್ರಿ ವ್ಯಾಪಾರ?
ಅಣ್ಣ, ಮೂವತ್ತೈದು ಸಾವಿರ ಅಣ್ಣ.
ಮೂವತ್ತೈದು ಸಾವಿರ ನೋಡೋಸ್ರ, ಮೂವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರ.
ಮೂವತ್ತೈದು ಸಾವಿರ
ನಡದೇನ?
ನಡತ್ತಣ್ಣ.
ಎಷ್ಟು ತನಕ ಕೇಳ್ರಿ?
ಅಣ್ಣ, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಕೇಳ್ತಾರಣ್ಣ.
ಇಪ್ಪತ್ತಾರು ಸಾವಿರ ಮ್ಯಾನ್ ನಡತಿ ನೋಡೋಸ್ರ, ಇಪ್ಪತ್ತಾರು ಇಪ್ಪತ್ತೆಂಟು ಸಾವಿರ ತನಕ ವ್ಯಾಪಾರ ನಡದಂತ.
ನಡತ್ತ.
ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ಅಣ್ಣ, ಒಂದು ಕಮ್ಮ ಅಲ್ಲಿ ಕ- ಸಾಲಿ ಕೊಡ್ತೀನಿ ಅಣ್ಣ, ಮೂವತ್ತು ಮೂವತ್ತು ಸನೆ ಬಂದು ಕೊಡ್ತೀನಿ.
ಒಟ್ಟ ಮೂವತ್ತರ ಸನ ಬಂದ್ರೆ ಕೊಡ್ತೀರಿ ಅಂದ್ರೆ ದೋಸ್ತರ, ಮೂವತ್ತರ ಸನ ಅಂದ್ರೆ ಇವ್ರು ಇಪ್ಪತ್ತೊಂಬತ್ತು ಸಾವಿರ ಬಂದ್ರ ಈ ಮರಿ ಕೊಡ್ತೀನಿ ಅಂತಾರ ನೋಡ್ರಿ.
ಹಾಂ.
ಮರಿ ಯಾವ ತರ ಐತಿ ನೋಡಿದ್ರ. ಕಣಗಿನ ಆಗ್ಯಾವ?
ಅಣ್ಣ, ಅಲ್ಲಲ್ಲೇ ಆಗ್ಯಾವ.
ಹಾಲಲ್ಲಿ ಎಸ್ಗೆ?
ನಾಲ್ಕು ಕಣ ಆಗ್ಯಾವ.
ನಾಲ್ಕು ಕಣ ನೋಡಸ್ರ, ಹಾಲಲ್ಲಿ ನಾಲ್ಕು ಕಣ ಅಂತ. ಹಂಗ ಯಾರಿಗಾರ ಬೇಕಾದ್ರ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು, ಫೋಟೋ ವಿಡಿಯೋ ನೋಡ್ಕೊಂಡು ವ್ಯಾಪಾರ ಮಾಡ್ಕೋಬೋದು. ನಿಮ್ಮ ನಂಬರ್ ಹೇಳ್ರಿ ನಾ.
Double eight six one two four five zero seven zero.
Double eight six one two four five zero seven zero. ನೋಡಿದ್ರೆ ಹಂಗೆ ಯಾರಿಗಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ ಅಣ್ಣ. ದೋಸ್ತರು, ಇಲ್ಲೊಂದು ಐತಿ ನೋಡೋಸ್ರ ಮರಿ. ಹುಡುಗ ಮಾಡಿ ಮಾಡಿ ನಮ್ದೊಂದು ಮರಿ ಮಾಡಂತ ಹೇಳಿದ, ಮಾಡಾಕತ್ತೀನಿ. ಎಷ್ಟು ತಿಂಗಳದೈತಿ ಇದು?
ಎಂಟು ತಿಂಗಳದ.
ಎಂಟು ತಿಂಗಳದ್ದು. ಎಂಟು ಇಲ್ಲ, ಇದು ಆರರಿಂದ ಏಳು ತಿಂಗಳು ಲಾಸ್ಟ್, ಕರೆಕ್ಟ್ ಇಲ್ಲ? ನೋಡೋ, ಆರರಿಂದ ಏಳು ತಿಂಗಳದ್ದು ಐತಿ. ಆ, ಗೆರಿ ಪಿರಿ ಹಾಕ್ಯಾನ. ನೀವು ಹಾಕಿರಿ? ಕಣಗಿನ ಆಗೈತ? ನೀವು ಹಾಕಿರಿ. ನೋಡೋದ್ರ, ಇವ್ರು ಹಾಕಿರತ್ ನೋಡ್ರಿ, ಗೆರಿ ಪಿರಿ ಹಾಕಿರ. ಯಾವ್ರ?
ಗಂಗೂರು. ಆ ತಗೊಂಡ್ರೆ ಕೊಡದ? ಕೊಡದ. ಎಷ್ಟು ಹೇಳ್ತೀರಿ ವ್ಯಾಪಾರ?
ಇಪ್ಪತ್ತೈದು.
ಇಪ್ಪತ್ತ ಇವ್ ನೋಡ್ದ ಸರ್, ಇಪ್ಪತ್ತೈದು ಸಾವಿರ ಹೇಳಕತ್ತಾರ ನೋಡ್ರಿ ವ್ಯಾಪಾರ.
ಐದು.
ಆ ಕೇಳ್ಯಾರ ಯಾರ? ಎಷ್ಟು ತನಕ ಕೇಳ್ಯಾರ?
ಹದಿನೆಂಟರ ಮಟ್ಟ.
ಹದಿನೆಂಟರ ಮಟ ನೋಡೋ ಸರ್, ಹದಿನೆಂಟು ಸಾವಿರ ತನಕ ವ್ಯಾಪಾರ ನಡದಂತ ನೋಡ್ರಿ. ಮರಿ ಮೇಯ್ಸ್ಕೋಬೇಕು, ಒಂದ್ ಸ್ವಲ್ಪ ಮೇದಿಲ್ಲ. ಆ ನೋಡಿ ನೋಡ್ ನೋಡ್ತಿರ್ಬೋದು ಮಚ್ಚ ಮರಿ ನೋಡೋ ಇದು. ಆ ಮತ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ಟಾರ್ಗೆಟ್ ಇಪ್ಪತ್ನಾಲ್ಕು, ಇಪ್ಪತ್ತ್ಮೂರು.
ಇಪ್ಪತ್ಮೂರು ಬಂದ್ರ ನೋಡೋ ಸರ್, ಇಪ್ಪತ್ಮೂರು ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ. ನೀವೇ ಬಂದ್ರಿ, ದೊಡ್ಡರು ಯಾರು ಬಂದಿಲ್ಲ? ನೀವ ನೋಡೋ ಇವ್ರ ಅಂತ ನೋಡಿ, ಇವ್ರ ವ್ಯಾಪಾರ ಮಾಡತ್ತಾರ ನೋಡಿ, ದೊಡ್ಡವ್ರು ಯಾರಿಲ್ಲ ಅಂತ. ದೋಸ್ತರು ನೋಡ್ರಿ, ಇಲ್ಲಿ ಒಂದ್ ಮರಿ ಐತಿ ನೋಡೋ ಸರ್, ನೋಡ್ತಿರ್ಬೋದು ನೀವು. ಹೈಟ್ ಅಂತ ಹೆಂಗೈತಿ ನೋಡೋ ಸರ್. ಸ್ವಲ್ಪ ಗಡ್ಡೆ ಕಮ್ಮಿ ಐತಿ, ಆದ್ರ ಲೈವ್ ವೇಟ್ ಚೆನ್ನಾಗೈತಿ ನೋಡೋ ಸರ್. ಲೈವ್ ವೇಟ್ ಅಂತ ಹೇಳಿದ್ರೆ ನನ್ನ ಅನ್ಸಿಬಿಟ್ಟು ಒಂದು ಅರವತ್ತರಿಂದ ಎಪ್ಪತ್ತು ಕೆಜಿ ಬರುವಂತ ಮರಿ. ಆ, ತಮ್ಮ ಹೆಂಗ್ ಹೇಳ್ತೀರಿ ವ್ಯಾಪಾರ?
ನಲ್ವತ್ತೈದು.
ನಲವತ್ತೈದು ನೋಡೋ ಸರ್, ನಲವತ್ತೈದು ಸಾವಿರ ವ್ಯಾಪಾರ ಹೇಳತ್ತಾರ ನೋಡಿ ಹುಡುಗ. ಆ ನಡ್ದೈತೇನ? ಯಾರು ಕೇಳಿಲ್ಲ?
ಈಗ ಕೇಳಿರಿ.
ಆ, ಈಗ ತಂದಿರ. ಮತ್ತ ಲಾಸ್ಟ್ ನಿಮ್ಮ ಫೈನಲ್ ರೇಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ಮೂವತ್ತಾರು ಬಂದು.
ಮೂವತ್ತಾರು ನೋಡೋ ಸರ್, ಮೂವತ್ತಾರು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ನೋಡ್ರಿ ಹೈಟ್ ಅಲ್ಲಿ ಅಂತ ಯಾವ ಥರ ಇದು ಚೆನ್ನಾಗೈತಿ. ಮೂವತ್ತಾರು ಸಾವಿರ ಬಂದ್ರೆ ಕೊಡ್ತೀನಿ ಅಂತಾರೆ ಹುಡುಗ. ಯಾವ್ರು?
ಸುಳಿಬಾಯಿ.
ಸೂಳಿಬಾಯಿ ನೋಡೋ ಸರ್, ಸೂಳಿಬಾಯಿ ಅಂತ ನೋಡ್ರಿ ಇದು ಮರಿ. ನಿಮ್ಮ ಹೆಸರು?
ಸಂಗಮೇಶ್.
ಸಂಗಮೇಶ್. ಸೂಳಿಬಾಯಿ ಸಂಗಮೇಶ್ ಅವ್ರು ನೋಡ್ರಿ. ಹಂಗ ಯಾರು ಇರ್ಬೇಕಾದ್ರೆ ಯಾರ ಕಾಂಟ್ಯಾಕ್ಟ್ ಇದ್ರ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ ದೋಸ್ತರು. ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡ್ರಿ ಸರ್, ನೋಡ್ತಿರ್ಬೋದು ನೀವು. ಬಿಳಿಕಾಲು ವಾಪಸ್ ಬಲ್ಲ, ಆ ಗಡ್ಡೆ ಗಿಡಗೆಲ್ಲ ಚೆನ್ನಾಗಿದ್ದು ಚೆನ್ನಾಗಿದ್ದು ದೋಸ್ತರು. ಇದು ಮರಿ ಹೈಟ್ ಅಂತ ಸೂಪರ್ ಆಗೈತಿ. ಅಣ್ಣ, ಎಷ್ಟೆಲ್ಲ ಐತೆನ?
ಅದು ನಾಲ್ಕಲ್ಲಿ ಇದು ಅಲ್ಲ ಬಂತು.
ನಾಲ್ಕಲ್ಲಿಗೆ. ಆ, ಅಲ್ಲಿ ಹೋದ್ರೆ ಎಷ್ಟು ದಿನ ಆಯ್ತು?
ಒಂದು ಎರಡು ಮೂರು ದಿನ ಆಗೈತೆ.
ಎರಡು ಮೂರು ದಿನ ನೋಡೋದು ಸರ್. ಜಸ್ಟ್ ನಾಲ್ಕಲ್ಲಿ ಅಲ್ಲಿ ಹೋಗೋದು ಎರಡು ಮೂರು ದಿನ ಆಯ್ತಂತ. ಗಡ್ಡೆಗೆಲ್ಲ ಯಾವ ಥರ ಐತಿ ನೋಡೋದು ಸರ್. ಜಾತಿನ ಮರಿ ಸೂಜಿಗೆ ಐತಿ, ನೋಡ್ತಿರ್ಬೋದು ನೀವು. ಒಳ್ಳೆ ಆ, ಎಷ್ಟ್ ಹೇಳ್ತೀರಿ ವ್ಯಾಪಾರ?
ಒಂದು ನಲವತ್ತೈದು.
ನಲವತ್ತೈದು. ನಲವತ್ತೈದು ಸಾವಿರ ವ್ಯಾಪಾರ ಹೇಳತ್ತಾರ ನೋಡ್ರಿ. ಆಟದ ಮರಿ ಏನ ನೋಡೋ ಸರ್, ಆಟದ ಮರಿ ಅಂತ ಕಚ್ ಗಿಚ್ಚೆಲ್ಲ ಕಾಣ್ತಾವು. ಆ ಕಣಗಿನ ಆಗ್ಯಾವ ನೇನು?
ಒಂದಾಗಿ ಎರಡಾಗೆ ಹಲಾಲೆ.
ಹಾಲಲ್ಯಾಗ ನೋಡು ಸರ್, ಹಾಲಲ್ಯಾಗ ಎರಡು ಕಣ ಆಗ್ಯಾವ ಅಂತ. ಎರಡಲ್ಯಾಗ ಆಗಿಲ್ಲ, ಒಂದಾಗೈತಿ ನೋಡು ಸರ್.
ಎರಡಲ್ಲೇ ಒಂದಾಗೈತೆ.
ಎರಡಲ್ಯಾಗ ಒಂದ್ ಕಣ ಅಂತ ಟೋಟಲ್ ಆಗಿ ಮೂರ್ ಕಣ ಆದಂತ ಮರಿ. ಆ ನಡತೇನೆ ವ್ಯಾಪಾರ ಇದು? ಎಷ್ಟು ತನಕ ಕೇಳತ್ತಾರ?
ಮೂವತ್ತು ಮೂವತ್ತೈದು ಕೇಳ್ತಾರೆ.
ಮೂವತ್ತು ಮೂವತ್ತೈದು ಸಾವಿರ ತನಕ ನೋಡು ಸರ್, ಮೂವತ್ತು ಮೂವತ್ತೈದು ಸಾವಿರ ತನಕ ಕೇಳತ್ತಾರಂತ. ಮತ್ತೆ ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಲವತ್ತರ ಮುಂದೆ ಅರ್ಧ.
ನಲವತ್ತರ ಮುಂದೆ ನೋಡು ಸರ್, ನಲವತ್ತರ ಮುಂದೆ ಆದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಆ ನೋಡ್ತಿರ್ಬೋದು. ಹ್ಮ್ ಯಾವ್ದನ?
ಇದು ಐವಳ್ಳಿ.
ಐವಳಿದು. ಐವಳಿದು ಅಂತ ನೋಡ್ರಿ ಮರಿ. ಐವಳಿಗೆ ಯಾರ ಕಾಂಟ್ಯಾಕ್ಟ್ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ ಸರ್. ದೋಸ್ತರು ನೋಡ್ರಿ, ಇಲ್ಲೊಂದು ಮರಿ ಐತಿ ನೋಡೋಸ್ತರ, ನೋಡ್ತಿರ್ಬೋದು ನೀವು. ಹೈಟ್ ಅಲ್ಲಿ ಅಂತ ಯಾವ ಥರ ಐತಿ, ಒಳ್ಳೆ ಲೈವ್ ವೇಟ್ ಇರುವಂತ ಮರಿ ದೋಸ್ತ. ಆಲ್ರೆಡಿ ವೇಟ್ ಬಂದ್ಬಿಟ್ಟಿದೆ. ಕರಿಗನಿಂದ ನೋಡ್ತಿರ್ಬೋದು, ಒಂದ್ ಜಾತಿನ ಮರಿ ನೋಡೋ ಸರ್, ಕರಿಗೊಂಬ ಐತಿ. ಆ, ಆಟ ಗೀಟ ಆಡ್ತಾರ?
ಆಟ ಆಡ್ತಾನೆ.
ಆಡ್ತಾ ಎಲ್ಲಾರು ಕಣಗಿನಾಗ್ಯಾವ?
ಕಣ ನಮ್ಮ ಮೂರು ತಿಂಗಳ ಮರಿ ಆಗ್ಯಾವ.
ಮೂರ್ ತಿಂಗಳ ಮರಿ ನೋಡೋ ಸರ್, ಮೂರ್ ತಿಂಗಳ ಮರಿ ಕಣಗಂತ. ಈಗ ಎಷ್ಟೆಲ್ಲ ಐತಿ ಇದು?
ಈಗ ನಾಲ್ಕಲ್ಲಿ ಇದೆ.
ನಾಲ್ಕಲ್ಲೇ ನಾಲ್ಕಲ್ಲಿ ಮರಿ ಅಂತ ನೋಡ ಸರ್. ಎಷ್ಟು ಆಯ್ತು ವ್ಯಾಪಾರ?
ವ್ಯಾಪಾರ
ಮೂವತ್ತೈದು. ನೋಡಿ ಸರ್, ಮೂವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರೆ ನೋಡ್ರಿ. ನಡತ್ತೇನೆ ವ್ಯಾಪಾರ ಎಷ್ಟದ ನಡೀತು?
ವ್ಯಾಪಾರ ನಡೀತಾನೆ. ಇಪ್ಪತ್ತೆರಡು ತನಕ ನಡೀತಾನೆ.
ಇಪ್ಪತ್ತೆಂಟರ ಮಟ ನೋಡಿ ಸರ್, ಇಪ್ಪತ್ತೆಂಟರ ಮಟ ನಡತ್ತಂತ. ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಮೂವತ್ತೆರಡು ಮೂವತ್ತ್ಮೂರು ಬಂದು.
ಮೂವತ್ತೆರಡು ಮೂವತ್ತ್ಮೂರು ಸಾವಿರ ನೋಡಿ ಸರ್, ಮೂವತ್ತೆರಡು ಮೂವತ್ತ್ಮೂರು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ಒಳ್ಳೆ ಲೈವ್ ವೇಟ್ ಇರುವಂಥ ಮರಿ, ಒಂದು ಐವತ್ತು ಕೆ ಜಿ ಐತ್ರಿ ಹೆಚ್ಚು ಬರ್ತಾ ನೋಡ್ರಿ ಸರ್, ಐವತ್ತು ಕೆ ಜಿ ಮ್ಯಾಪ್ ಬರ್ತಂತ ನೋಡ್ರಿ ಮಾಲಕರು.
ಎಷ್ಟು ಬರೋದು?
ತೊಗೊಳಕ್ ಅಡ್ಡಿಲ್ಲ ನೋಡ್ರಿ, ಒಳ್ಳೆ ಲೈವ್ ಇಟ್ಟಿರುವಂಥ ಮರಿ. ಎಷ್ಟು ಬಂದ್ರೆ ಕೊಡ್ತೀನಿ ಅಂದ್ರೆ?
ಮೂವತ್ತೆರಡು ಮೂವತ್ತ್ಮೂರು ಬಂದು.
ಮೂವತ್ತೆರಡು ಮೂವತ್ತ್ಮೂರು ಸಾವಿರ ನೋಡ್ರಿ ಸರ್, ಮೂವತ್ತೆರಡು ಮೂವತ್ತ್ಮೂರು ಸಾವಿರ ಬಂದ್ರೆ ಕೊಡ್ತಾರಂತ. ಆ ಹುಡುಗನ ನಂಬರ್ ಇಲ್ಲ ಅಂತ. ಹಂಗೆ ಯಾರಿಗಾರ ಬೇಕಾದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಯಾಕಂದ್ರೆ ನಂಗೆ ಪರಿಚಯ ಇದ್ದ ಹುಡುಗ. ಸುಳಿವ ಇಲ್ಲ ನಿಮ್ದು, ನಮಗೆ ಪರಿಚಯ ಇದ್ರು ನಮ್ಗೆ ಯಾರಿಗಾರ ಬೇಕಾದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಮೂವತ್ತೆರಡು ಮೂವತ್ತ್ಮೂರು ಸಾವಿರ ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ.